ಯಾವುದೇ ಮೂಲ ಸೌಕರ್ಯ ನೀಡದೆ ಶಿವರಾಂ ಕಾರಂತ ಬಡಾವಣೆ ವ್ಯಾಪ್ತಿಯ ಹದಿನೇಳು ಗ್ರಾಮಗಳ ಐದು ಸಾವಿರದ ನೂರ ಎಪ್ಪತ್ತೊಂದು ಕಟ್ಟಡಗಳಿಗೆ ಬಿಡಿಎ ನಿಗದಿಪಡಿಸಿರುವ ಅವೈಜ್ಞಾನಿಕ ಅಭಿವೃದ್ಧಿ ಶುಲ್ಕವನ್ನು ರದ್ದುಗೊಳಿಸಬೇಕೆಂದು ದಲಿತ ಸಂಘರ್ಷ ಸಮಿತಿಯ ಬೆಂಗಳೂರು ಜಿಲ್ಲಾ ಸಂಯೋಜಕ ರಾಮಗೊಂಡನಹಳ್ಳಿ ರಮೇಶ್ ಒತ್ತಾಯಿಸಿದರು. ಈ ಕುರಿತು ದಲಿತ ಸಂಘರ್ಷ ಸಮಿತಿಯ ಬೆಂಗಳೂರು ಜಿಲ್ಲಾ ಸಮಿತಿ ಶಿವರಾಂ ಕಾರಂತ ಬಡಾವಣೆ ಸಂತ್ರಸ್ತ ರೈತರ ಸಹಯೋಗದಲ್ಲಿ ಯಲಹಂಕದಲ್ಲಿ ಏರ್ಪಡಿಸಿದ್ದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಶಿವರಾಂ ಕಾರಂತ ಬಡಾವಣೆ ಕಾಮಗಾರಿ ಪ್ರಾರಂಭವಾಗಿ ಮೂರು ವರ್ಷಗಳೇ ಕಳೆದಿದ್ದರೂ ಕಾಮಗಾರಿಯು ಪೂರ್ಣಗೊಂಡಿಲ್ಲ. ಯಾವುದೇ ಮೂಲ ಸೌಕರ್ಯ ಕಲ್ಪಿಸಲು ಸಾಧ್ಯವಾಗಿಲ್ಲ. ಪರಿಸ್ಥಿತಿ ಹೀಗಿದ್ದು ಬಿಡಿಎ ಏಕಾಏಕಿಯಾಗಿ ನಿವೇಶನ ಹಂಚಿಕೆ ಪ್ರಕ್ರಿಯೆಗೆ ಚಾಲನೆ ನೀಡುವುದಾಗಿ ಬಿಡಿಎ ಅಧಿಕಾರಿಗಳು ಪತ್ರಿಕಾ ಹೇಳಿಕೆ ನೀಡಿರುವುದು ನಿಜಕ್ಕೂ ಹಾಸ್ಯಾಸ್ಪದ ಸಂಗತಿ ಎಂದರು. ಪತ್ರಿಕಾಗೋಷ್ಠಿಯಲ್ಲಿ ಗಂಟಿಗಾನಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಸತ್ಯನಾರಾಯಣ, ಮುನಿರಾಜು, ಶಿವರಾಂ ಕಾರಂತ ಬಡಾವಣೆ ಸಂತ್ರಸ್ತ ರೈತ ಮುಖಂಡರಾದ ಬಸವರಾಜ ಪಾದಯಾತ್ರಿ, ನಂಜಪ್ಪ, ಶ್ರೀನಿವಾಸಯ್ಯ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.
ಅದು ಉಳ್ಕೊಳ್ಳೋದಕ್ಕೋಸ್ಕರ ಇಲ್ಲಿನ ರೈತರುಗಳನ್ನೆಲ್ಲ ಮಟ್ಟಾಕಿ ಬಡಾವಣೆ ಮಾಡಿಯೇ ತೀರಲು ಸಿದ್ಧ ಅಂತ ಬಂತು. ಇಲ್ಲಿರ್ತಕ್ಕಂಥ ಭಾಳಷ್ಟು ರೈತರುಗಳು ಅವರಲ್ಲಿ ಹೋರಾಟದ ಜೊತೆ ಜೊತೆಯಲ್ಲಿ ಸಹಕಾರನೂ ಕೊಟ್ಟಿದ್ರು. ಏನು ಬಿ ಡಿ ಎಗೆ ಸ್ವಾಧೀನಕ್ಕೆ ಬಿಟ್ಕೊಟ್ಟಿದ್ದಾರೆ ರೈತರ ಜಮೀನು. ಯಾವತ್ತೂ ರೇಷಿಯೋ ವಿಚಾರ ಬಂದಾಗ ಐವತ್ತು, ನಾವು ಅರವತ್ತು ಪರ್ಸೆಂಟ್ ಬೇಡಿಕೆ ಇಟ್ಟಿದ್ದೀವಿ ಎಲ್ಲ ಹೋರಾಟಗಳಲ್ಲೂ ತಮ್ಮ ಮುಖಾಂತರ ಸರ್ಕಾರಕ್ಕೆ. ನಾವು ನಲ್ವತ್ತು ಪರ್ಸೆಂಟ್ಗೆಲ್ಲೂ ಒಪ್ಕೊಂಡಿಲ್ಲ. ಸೊ ಅದಿನ್ನೂ ಚರ್ಚೆ ಹಂತದಲ್ಲಿದೆ. ಸರ್ಕಾರಗಳು ಎಷ್ಟು ಸರ್ಕಾರಗಳು ಬಂದು ಎಲ್ಲ ಸರ್ಕಾರಗಳಿಗೂ ಮನವಿಗಳು ಕೊಟ್ಟಿದ್ದೀವಿ, ಎಲ್ಲ ಸರ್ಕಾರ ವಿರುದ್ಧನೂ ಹೋರಾಟ ಮಾಡಿದ್ದೀವಿ, ಎಲ್ಲ ಹಂತದಲ್ಲೂ ಹೋರಾಟ ಮಾಡಿದ್ದೀವಿ. ಸೊ ಅದು ಮುಂದಿನ ದಿನಗಳಲ್ಲಿ ನಮ್ಮ ರಮೇಶ್ ಅವರು ಹೇಳಿರೋ ಥರ ಮುಂದಿನ ಸಭೆಗಳಲ್ಲಿ ಚರ್ಚೆಗಳು ಮಾಡ್ಕೊತೀವಿ. ಆದರೆ ಈ ರೇಷಿಯೋ ವಿಚಾರನ ಯಾಕೆ ನಾವು ಮತ್ತೊಮ್ಮೆ ಮುನ್ನೆಲೆಗೆ ತಂದು ಹೋರಾಟ ಮಾಡ್ತೀವಿ ಅಂದರೆ, ಮೈಸೂರಲ್ಲಿ ಮುಖ್ಯಮಂತ್ರಿಗಳು ತಗೊಳೋ ನಿವೇಶನಕ್ಕೆ ಐವತ್ತು ಪರ್ಸೆಂಟ್ ರೇಷಿಯೋ, ಪಕ್ಕದಲ್ಲಿ ವಿಜಯಪುರದಲ್ಲಿ ಐವತ್ತು ಪರ್ಸೆಂಟ್ ರೇಷಿಯೋ, ಬಳ್ಳಾರಿನಲ್ಲಿ ಕೆ ಡಿ ಬಿನಲ್ಲಿ ಐವತ್ತು ಪರ್ಸೆಂಟ್ ರೇಷಿಯೋ, ಜಗದೀಶ್ ಶೆಟ್ಟರ್ ಅವರು ಯಾವುದೋ ಇದರಲ್ಲಿ ಹುಬ್ಬಳ್ಳಿನಲ್ಲಿ ಕೈಗಾರಿಕೆಗೋಸ್ಕರ ಅಭಿವೃದ್ಧಿ ಪಡಿಸಿದ್ರೆ ಐವತ್ತು ಪರ್ಸೆಂಟ್. ನಮ್ದು ಇಂಟರ್ನ್ಯಾಷನಲ್ ಏರ್ಪೋರ್ಟಿಂದ ಹತ್ತು ಕಿಲೋಮೀಟ್ರಲ್ಲಿ ನಮ್ದು ಯಾಕೆ ನಲ್ವತ್ತು ಪರ್ಸೆಂಟು? ರೈತರಿಗೆಲ್ಲ ಏನು ಪುಕ್ಸಟೆ ಬಂದಿದ್ದ ಜಮೀನು? ಪಿತ್ರಾರ್ಜಿತವಾಗಿ ಕೆಂಪೇಗೌಡರ ಕಾಲದಿಂದ ಉಳಿಸ್ಕೊಂಬಂದಂಥ ಜ ಬೆಲೆ ಬಾಳ್ತಕ್ಕಂಥ ಜಮೀನನ್ನು ಇವತ್ತು ಬಿ ಡಿ ಎ ಕೊಟ್ಟು ಯಾರು ಇವ್ರಿಗೆ ನಿವೇಶನಗಳನ್ನ.
Mendu news network, ಸತ್ಯದ ಕನ್ನಡಿ.